ಶ್ರೀ ಬಾಳುಮಾಮ ಮಂದಿರ, ಅದ್ಮಾಪುರ್. ಶ್ರೀ ಬಾಳುಮಾಮ ದೇವಸ್ಥಾನವು ಮಹಾರಾಷ್ಟ್ರದ ಕೊಲ್ಲಾಪುರ್ ಜಿಲ್ಲೆಯ ಅದ್ಮಾಪುರ್ ಎಂಬ ಸ್ಥಳದಲ್ಲಿದೆ. ಬಾಳುಮಾಮ ಅವರು ತಮ್ಮ 74ನೇ ವಯಸ್ಸಿನಲ್ಲಿ, ಅಂದರೆ 1966ರಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರ್ ಜಿಲ್ಲೆಯ ಅದ್ಮಾಪುರ್ ಎಂಬ ಗ್ರಾಮದಲ್ಲಿ ನಿಧನರಾದರು. ಕರ್ನಾಟಕದ ನಿಪ್ಪಾಣಿ ಬಳಿಯ ಅದ್ಮಾಪುರದಲ್ಲಿ ಅವರ ನೆನಪಿಗಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ದೇವಾಲಯವನ್ನು ಶ್ರೀ ಬಾಳುಮಾಮ ಟ್ರಸ್ಟ್ ನೋಡಿಕೊಳ್ಳುತ್ತದೆ. ಬಾಳುಮಾಮ ಒಬ್ಬ ಅತೀಂದ್ರಿಯ ಯೋಗಿ ಮತ್ತು ಸಂತ. ಕುರುಬ ಕುಟುಂಬದಲ್ಲಿ ಜನಿಸಿದ ಅವರು ಕುರಿಗಳ ಸುತ್ತ ತಮ್ಮ ಜೀವನವನ್ನು ಕಳೆದರು. ಅವರು ತಮ್ಮ ಜೀವನದಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿದರು ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡಿದರು. ಅವರು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ಬಾಳುಮಾಮ ಮಂದಿರವು ಬಾಳುಮಾಮಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಅವರ ಭಕ್ತರು ಅವರ ಸಮಾಧಿಯಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದರು. ಈ ದೇವಾಲಯವು ಜನಪ್ರಿಯ ಯಾತ್ರಾ ಸ್ಥಳವಾಗಿದೆ ಮತ್ತು ಪ್ರತಿ ವರ್ಷ ಸಾವಿರಾರು ಜನರು ಭೇಟಿ ನೀಡುತ್ತಾರೆ. ಬಾಳುಮಾಮರ ಆಶಯದಂತೆ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತದೆ. ರುಚಿಯಾದ ಶುಚಿಯಾದ ಊಟದ ವ್ಯವಸ್ಥೆ ಇದ್ದು ಸಾಕಷ್ಟು ಭಕ್ತರೂ ಸಹ ತಮ್ಮ ಕೈಲಾದಷ್ಟು ದವಸ ಧಾನ್ಯ, ಬೇಳೆಕಾಳು, ತರಕಾರಿ, ಸಿಹಿ ಅಥವಾ ಧನ ಸಹಾಯವನ್ನೂ ಮಾಡುತ್ತಾರೆ. ಒಟ್ಟಿನಲ್ಲಿ ಇಡೀ ದೇವಾಲಯದ ಆವರಣ ಸ್ವಚ್ಛತೆ ಮತ್ತು ಶಾಂತತೆಯಿಂದ ಕೂಡಿರುತ್ತದೆ. ಬಾಳುಮಾಮರು ತಮ್ಮ ಜೀವಿತಾವಧಿಯಲ್ಲಿ ಬಳಸಿರುವ ಬಟ್ಟೆಗಳು, ಪಾತ್ರೆಗಳು, ದಿನಬಳಕೆಯ ವಸ್ತುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿಡಲಾಗಿದೆ. ಇವುಗಳನ್ನು ನೋಡಲೆರಡು ಕಣ್ಣು ಸಾಲದು ಎಂಬ ಭಾವ ಮನದಲ್ಲಿ ಮೂಡುವುದಂತೂ ನಿಜ.